ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬೇಗಂ ಅವರಿಗೆ ತಲೆ ಕೆಟ್ಟ ಹನ್ನೆರಡು ಆಣೆ ಆಗಿ ಹೋಗಿದೆ. ಆಕೆ ಹೇಳ್ತಾರೆ, ನೀವು ನಮ್ಮ ತಂಟೆಗೆ ಬಂದರೆ ಇಡೀ ದೇಶವನ್ನೇ ನಡಗಿಸಿ ಬಿಡ್ತೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಮಮತಾ ಬೇಗಂ ಅವರು ಎಷ್ಟು ಹತಾಶರಾಗಿದ್ದಾರೆ ಅನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಇದಕ್ಕೆ ಕಾರಣ ಇದೆ. ಕಾರಣ ಏನಪ್ಪ ಅಂತಂದರೆ, ಪಶ್ಚಿಮ ಬಂಗಾಳದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಈಗಾಗಲೇ ಎಸ್ ಐ ಆರ್ ನಡೀತಾ ಇದೆ. ಅಂದರೆ ಮತದಾರರ ಪಟ್ಟಿಯ ಪರಿಷ್ಕರಣೆ ನಡೀತಾ ಇದೆ. ಯಾರ್ಯಾರು ನಕಲಿ ಮತದಾರರಿದ್ದಾರೋ ಅವ್ರನ್ನೆಲ್ಲ ಸ್ಕ್ರೂಟಿನಿ ಮಾಡಿ ಕಿತ್ತು ಬಿಸಾಕುವ ಕೆಲಸವನ್ನು ಅವ್ಯಾಹತವಾಗಿ ಚುನಾವಣಾ ಆಯೋಗ ಮಾಡ್ತಾ ಇದೆ. ವಿಷಯ ಅದಲ್ಲ. ವಿಷಯ ಏನಪ್ಪ ಅಂತಂದರೆ, ಯಾವ ಮತದಾರರು ಈಕೆಯನ್ನು ಚುನಾವಣೆಯ ಸಂದರ್ಭದಲ್ಲಿ ದೊಂಬಿ ಮಾಡಿ ನಿಜವಾದ ಮತದಾರರು ಮತ ಹಾಕಲಾರದ ಹಾಗೆ ವಾತಾವರಣವನ್ನು ಕಲುಷಿತಗೊಳಿಸ್ತಾ ಇದ್ರು, ಅವರೆಲ್ಲ ಅಲ್ಲಿಂದ ಜಾಗವನ್ನು ಖಾಲಿ ಮಾಡ್ತಾ ಇದ್ದಾರೆ. ಅದು ಮಾಲ್ಡಾ ಇರಬಹುದು, ಮುರ್ಷಿದಾಬಾದ್ ಇರಬಹುದು, ಅಥವಾ ಚೌಬೀಸ್ ಪರಗಣ ಇರಬಹುದು. ಎಲ್ಲ ಕಡೆಯಿಂದ ಬಂದಂಥ ಅಕ್ರಮ ಬಾಂಗ್ಲಾದೇಶಿ ವಲಸಿಗರೇನಿದ್ರಲ್ಲ ಅವರೆಲ್ಲ ಸಂಪೂರ್ಣವಾಗಿ ಗಡಿಯ ಕಡೆ ಯಾ ಎಷ್ಟೇ ಒತ್ತಡವನ್ನು ಹಾಕಿದರೂ ಕೂಡ ನಿಲ್ಲಿಕ್ತಾ ಇರಲ್ಲ, ಹೊರಟೋಗ್ತಾ ಇದ್ದಾರೆ. ಅದಕ್ಕೆ ಅಂಕಿಅಂಶಗಳನ್ನು ಚುನಾವಣಾ ಆಯೋಗ ಕೊಟ್ಟಿದೆ. ಆ ಅಂಕಿಅಂಶಗಳನ್ನು ನೋಡಿದ ಮೇಲೆ ಮಮತಾ ಬೇಗಂ ಅವರು ತಲೆ ಕೆಟ್ಟು ಹನ್ನೆರಡು ಆಣೆಯಾಗಿ ಹೋಗಿದೆ. ಸೋಮವಾರ ದಿವಸ ಚುನಾವಣಾ ಆಯೋಗ ಒಂದು ಅಂಕಿಅಂಶ ಕೊಡುತ್ತೆ. ನಮ್ಮ ಬಿ ಎಲ್ ಒಗಳ ಮೂಲಕ ಅರ್ಜಿ ನಮೂನೆಗಳನ್ನು ಮತದಾರರಿಗೆ ತಲುಪಿಸಿದ್ವಿ. ಅದರಲ್ಲಿ ಸುಮಾರು ಹತ್ತು ಲಕ್ಷ ಜನ not accessible ಆಗಿದ್ದಾರೆ. ಮಂಗಳವಾರ ದಿವಸ ಹದಿಮೂರು ಲಕ್ಷ ಎಂಬತ್ತೆರಡು ಸಾವಿರ ಜನ ಮತದಾರರಿಗೆ ಯಾರಿಗೆ ನಾವು ಅರ್ಜಿ ನಮೂನೆಯನ್ನು ಕೊಟ್ಟಿದ್ವಿ, ಫಾರ್ಮ್ ಫಿಲಪ್ ಮಾಡಿಕೊಡಿ ಅಂತ, ಅವರೆಲ್ಲ ಆ ಜಾಗದಲ್ಲೇ ಸಿಗ್ತಾರೆ. Not contact, ನಾನ್ ಕಾಂಟ್ಯಾಕ್ಟೇಬಲ್ ಆಗಿದ್ದಾರೆ ಅಂತ. ಅದು ಮೂವತ್ತೈದು ಲಕ್ಷವನ್ನು ದಾಟುವ ಅಂದಾಜು ಇದೆ ಅಂತ ಅವರು ನಿರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿಗೆ ಬಿಹಾರದಲ್ಲಿ ಯಾವ ಮತದಾರ ಪಟ್ಟಿಯ ಪರಿಷ್ಕರಣೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಆಯ್ತಲ್ಲ, ಸ್ವಚ್ಛತಾ ಆಂದೋಲನ, ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ನಕಲಿ ಮತದಾರರು ಪಟ್ಟಿಯಿಂದ ಹೊರಗಡೆ ಉಳಿತಾರೆ. ಮೊದಲು ಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಈ ದೇಶದಲ್ಲಿ ಕೊಟ್ಟಿ ದಾಖಲಾತಿಗಳನ್ನ ಮಾಡ್ಕೊಳ್ಳೋ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಹೇಳ್ತೀನಿ ನಿಮಗೆ. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮಲ್ಲಿ AadharCard ಅನ್ನುವಂಥ ಒಂದು ವ್ಯವಸ್ಥೆ ಬಂತು.
ಒಂದು ನೂರ ನಲವತ್ತೆರಡು ಕೋಟಿ ಜನರಿಗೆ ಆಧಾರ್ ಕಾರ್ಡ್ಗಳನ್ನು ನೀಡಲಾಗಿದೆ. ಒಂದು ನೂರ ನಲವತ್ತೆರಡು ಕೋಟಿ, ಅದರಲ್ಲಿ ಎಂಟು ಕೋಟಿ ಆಧಾರ್ ಕಾರ್ಡುಗಳನ್ನು ಇತ್ತೀಚೆಗೆ ರದ್ದುಗೊಳಿಸಲಾಗಿದೆ. ಅಂದರೆ ಎಷ್ಟೋ ಜನ ಸತ್ತು ಹೋಗ್ಬಿಟ್ಟಿದ್ದಾರೆ, ಎಷ್ಟೋ ಜನ ನಕಲಿ ಕಾರ್ಡ್ಗಳಿರ್ತವೆ. ಹಾಗೆ ಸುಮಾರು ಎಂಟು ಕೋಟಿ ನಕ ಆಧಾರ್ ಕಾರ್ಡ್ಗಳು ಸಂಖ್ಯೆಯಿಂದ ಹೊರಗಡೆ ಉಳಿದಿದ್ದಾವೆ. ಮೃತರ ಸಂಖ್ಯೆ ಒಂದು ಕೋಟಿ ನಲವತ್ತೆರಡು ಲಕ್ಷ ಇದೆ ಅದರಲ್ಲಿ. ಅಂದರೆ ಎಷ್ಟು ವಾಸ್ತವವಾಗಿ ಇರಬೇಕು, ಖಚಿತವಾದ, ನಿರ್ದಿಷ್ಟವಾದ, ನಿಖರವಾದ ಸಂಖ್ಯೆ, ಆ ಸಂಖ್ಯೆಗಿಂತ ಭಾಳ ಹೆಚ್ಚಿನ ಪ್ರ ಮಟ್ಟಿನಲ್ಲಿ ಆಧಾರ್ ಕಾರ್ಡ್ಗಳನ್ನು ಭಾರತ ದೇಶದಲ್ಲಿ ವಿತರಿಸಲಾಗಿದೆ. ಇದನ್ನು ಬಳಸಿಕೊಂಡು ಇವರು ರೇಷನ್ ಕಾರ್ಡ್ಗಳನ್ನ ಪಡಿತಾರೆ, ಆಯುಷ್ಮಾನ್ ಭಾರತ್ ಸ್ಕೀಮ್ಗಳನ್ನು ಪಡಿತಾರೆ, ಸರ್ಕಾರದಿಂದ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ದುಡ್ಡು ತಗೋತಾರೆ, ಸಂಡಾಸ್ ಮಾಡಲಿಕ್ಕೆ ದುಡ್ಡನ್ನು ಸರ್ಕಾರದಿಂದ ಧನ ಸಹಾಯ ಪಡಿತಾರೆ. ಎಲ್ಲ ಸರ್ಕಾರಿ ಸವಲತ್ತುಗಳು ಇವರಿಗೆ ಲಭ್ಯ ಆಗ್ತವೆ. ಮೊದಲನೇದಾಗಿ ಈ ಬಂಗ್ ಬಾಂಗ್ಲಾದೇ ಬಂಗಾಲ, ಪಶ್ಚಿಮ ಬಂಗಾಲ ಮತ್ತು ಆಸಾಮ್ ಇದಾವಲ್ಲ, ಇದರ ಸಮಸ್ಯೆಯನ್ನು ನಾವು ಅರ್ಥ ಮಾಡ್ಕೋಬೇಕು ಏನಾಗಿತ್ತು ಅಂತ. ಒಂದು foreign national act nineteen forty six ಅಂತ ಇದೆ. ಈ foreign national act nineteen forty six ಪ್ರಕಾರ ಏನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿ ಭಾರತ ದೇಶದಲ್ಲಿದ್ದ ಸಂದರ್ಭದಲ್ಲಿ ನೀನು ಭಾರತೀಯನಲ್ಲ ಅಂತ ನಾವು ಹೇಳಿದರೆ ಆತ ತಾನು ಭಾರತೀಯ ಅಂತ ಪುರಾವೆ ಸಹಿತ ರುಜುವಾತು ಪಡಿಸಬೇಕು, ಖಚಿತಪಡಿಸಬೇಕು. ಅದು ಅವನ ಕೆಲಸ. ನೀನು ಇಂಡಿಯನ್ ಅಲ್ಲ ಅಂತೀವಿ ನಾವು. ಒಬ್ಬ ಯಾವನೋ ಕಲ್ಕತ್ತಾದಲ್ಲಿ ನಡ್ಕೊಂಡು ಓಡ್ತಾ ಇರ್ತೋ, ಚೌಬೀಸ್ ಪರಗಣದಲ್ಲಿರ್ತಾನೋ, ಮಾಲ್ಡಾದಲ್ಲಿರ್ತಾನೋ, ಅಯ್ಯ ಒಂದು ಕಡೆ ಯಾವನು ಸಿಗ್ತಾನೆ ಅವ್ನು ಹಿಡಿತೇವೆ ನಾವು, ನೀನು ಎಲ್ಲಿ ಅವನಪ್ಪ ನೀವು, ನಾನು ಭಾರತೀಯ ಅಂತ. ಭಾರತೀಯ ಅಲ್ಲ ನೀನು ಅಂತ ಸರ್ಕಾರ ಹೇಳಿದಾಗ ಆತ ತನ್ನನ್ನು ತಾನು ಭಾರತೀಯ ಅಂತ ಖಚಿತಪಡಿಸಲಿಕ್ಕೆ ಬೇಕಾದಂಥ ಎಲ್ಲ ದಾಖಲಾತಿಗಳನ್ನು ಕೊಡಬೇಕು. ಅದು ಆತನ ಜವಾಬ್ದಾರಿ. ಯಾವಲೊಬ್ಬ ಕಳ್ಳನ ಹಿಡಿದಾಗ ಪೊಲೀಸರು ಆತ ಕಳ್ಳ ಅಂತ ಪ್ರೂವ್ ಮಾಡಬೇಕು. ಇದು ಅದಕ್ಕೆ ವ್ಯತಿರಿಕ್ತವಾದದ್ದು. ಯಾವಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮತ್ತು ಅದಕ್ಕಿಂತ ಮುಂಚೆ ಪೂರ್ವ ಪಾಕಿಸ್ತಾನದಿಂದ ಭಾರತದ ಒಳಗಡೆ ನುಗ್ಗಿ ಬಂದ್ಬಿಟ್ರಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಏನು ಬಂದು ಸೇರ್ಕೊಂಡ್ಬಿಟ್ರಲ್ಲ, ಅವ್ರಿಗೆಲ್ಲ ಈ ಕಾಯ್ದೆ ಭಾಳ ದೊಡ್ಡ ಮಟ್ಟದ ಸಮಸ್ಯೆಯಾಗಿ ಕಾಡಲಿಕ್ಕೆ ಶುರುವಾಯಿತು. ಆಮೇಲೆ ಭಾಳ ದೊಡ್ಡ ಮಟ್ಟದ ಮುಸಲ್ಮಾನರ ಸಂಖ್ಯೆ ಇದು, ಬಹುಸಂಖ್ಯಾತ ಮುಸಲ್ಮಾನರು. ಇದನ್ನು ನೋಡಿ ಇಂದಿರಾ ಗಾಂಧಿ ಏನು ಮಾಡಿದರು, ಅವಾಗ ಯಾವ ಈ ಉಳಿದ ಪ್ರಾದೇಶಿಕ ಪಕ್ಷಗಳಿರಲಿಲ್ಲ, ಸಮಾಜವಾದಿ ಪಾರ್ಟಿ ಇರಲಿಲ್ಲ, ಅಥವಾ ಮಾಯಾವತಿಯ ಪಕ್ಷ ಇರಲಿಲ್ಲ, A I M I M ಕೂಡ ಇತ್ತೋ ಇಲ್ಲೋ, ಯಾವ ಪಕ್ಷಗಳು ಇಲ್ಲದೆ ಇದ್ದಾಗ ಕೇವಲ ಮತ್ತು ಕೇವಲ ಕಾಂಗ್ರೆಸ್ ಇದ್ದಾಗ ಸಂಪೂರ್ಣ ಮುಸಲ್ಮಾನರ ಮತಗಳು ನಂಗೆ ಸಿಗ್ತವೆ, ಇವರಿಗೆ ಹೇಗಾದರೂ ಮಾಡಿ ನಾವು ನಾಗರಿಕತ್ವವನ್ನು ಕೊಡಬೇಕು, ಪೌರತ್ವವನ್ನು ಕೊಡಬೇಕು ಅಂತ ಅವ್ರು ಏನು ಮಾಡಿದ್ರು, ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಇಂದಿರಾ ಗಾಂಧಿಯವರು ಈ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಸಡಿಲಗೊಳಿಸ್ಬಿಟ್ರಿ. ಇದನ್ನ ಈ ರೀತಿಯಾದಂಥ ಅವರೇ ರುಜುವಾತು ಪಡಿಸ್ಬೇಕಾದ ಅಗತ್ಯತೆ ಇಲ್ಲ ಅನ್ನುವ ರೀತಿಯ ವಿಧೇಯಕವನ್ನು ಮಂಡನೆ ಮಾಡಿಬಿಟ್ರು. ಅವಾಗ ಏನು ಮಾಡಬೇಕಾಯ್ತು ಅಂತಂದರೆ, ಸರ್ಕಾರ ಈತ ಭಾರತೀಯ ಅಲ್ಲ ಅಂತ ರುಜುವಾತು ಪಡಿಸ್ಬೇಕು. ಉಲ್ಟಾ ಹೀಗೆ ಪೊಲೀಸರು ಕಳ್ಳನ ಕಳ್ಳ ಅಂತ ಪ್ರತಿಪಾದಿಸಿ ಆತನ ಸಾಕ್ಷಿ ಸಮೇತ ಮಾಡಬೇಕು.
ಆ ರೀತಿಯದಾದಂಥ ವಿಧೇಯಕದ ತಿದ್ದುಪಡಿ ಆಗೋಯಿತು. ಇದನ್ನು ಸೋನೋವಾಲ್ ಅಂತೇಳಿ, ಸರ್ಬಾನಂದ್ ಸೋನೋವಾಲ್ ಅಂತೆ ಆಸ್ಸಾಂನವರು ಎರಡು ಸಾವಿರದ ಐದರಲ್ಲಿ ಮುಖ್ಯಮಂತ್ರಿ ಆಗಿದ್ದರು ಅವರು, ಆಸ್ಸಾಂ ಗಣಪರಿಷತ್ ಏನೋ ಇರಬೇಕು ಅವ್ರು. ಅವರು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡಿದರು, ನೋಡಿ nineteen forty six foreign national act ಪ್ರಕಾರ ಭಾಳ ಸರಿ ಇತ್ತು, ಆದರೆ ಇಂದಿರಾ ಗಾಂಧಿ ಅವರು ಇದನ್ನು ರಾಜಕೀಯ ದೇಶಕ್ಕೋಸ್ಕರ ಬಳಸ್ಕೊಂಡಿದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿ ಬಂದಾಗ ಆತ ತನ್ನನ್ನು ತಾನು ಈ ದೇಶದ ನಾಗರಿಕ ಅಂತ ತೋರಿಸ್ಲಿಕ್ಕೆ ಬೇಕಂತ ದಾಖಲೆಗಳನ್ನ ಆತ ಕೊಡಬೇಕು, ಕೊಡಲಿಲ್ಲ ಅಂದ್ರೆ ಆತನ ಅಪರಾಧ ಅದು, ಸರ್ಕಾರ ಅದನ್ನು ಹುಡ್ಕೊಂಡು ಹೋಗೋಕ್ಕಾಗಲ್ಲ ಅಂದಾಗ ಸುಪ್ರೀಂ ಕೋರ್ಟು ಹತ್ತೊಂಬತ್ತು ನೂರ ಎಂಬತ್ಮೂರರ ಆರ್ಡ್ರನ್ನು ರದ್ದು ಮಾಡುತ್ತೆ. ರದ್ದು ಮಾಡಿ ಮೊದಲಿದ್ದಂಥ nineteen forty six foreign national act ಅಂತೇನಿದೆ ಅದನ್ನು ಮತ್ತೆ ಚಾಲ್ತಿಗೆ ತರುತ್ತೆ. ಮುಂದೆ ಎರಡು ಸಾವಿರದ ನಾಲ್ಕರಲ್ಲಿ ಯಾವಾಗ ಸೋನಿಯಾ ಗಾಂಧಿ ಸರ್ಕಾರ ಬರುತ್ತೋ, ನಾ ಅದನ್ನು ಮನಮೋಹನ್ ಸಿಂಗ್ ಸರ್ಕಾರ ಅನ್ನಲ್ಲ, ಸೋನಿಯಾ ಗಾಂಧಿ ಸರ್ಕಾರ ಅಂತೀನಿ. ಯಾಕೆ ಮನಮೋಹನ್ ಸಿಂಗ್ ಕೇವಲ ಬೆದರು ಬೊಂಬೆಯಲ್ಲಿ. ಆಕೆಗೆ ಈ ವಿಷಯ ಗೊತ್ತಾಗತ್ತೆ, ನನ್ನ ಅತ್ತೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಮಾಡಿದ ಕಾಯ್ದೆಯನ್ನು ಸುಪ್ರೀಂ ಕೋರ್ಟ್ ಈ ರೀತಿ ವಜಾ ಮಾಡಿದೆ, ಮತ್ತೆ ಇದನ್ನು ಚಾಲ್ತಿಗೆ ತರಬೇಕು ಅಂತ ಮತ್ತೆ ತಿದ್ದುಪಡಿ ಮಾಡ್ತಾರೆ ಎರಡು ಸಾವಿರದ ಆರರಲ್ಲಿ ಮಾಡಿ. ಮತ್ತೆ ಯಥಾ ಪ್ರಕಾರ ಸರ್ಕಾರವೇ ಇವರ ವಿದೇಶಿ ನಾಗರಿಕರು ಅಂತ ಪ್ರೂವ್ ಮಾಡಬೇಕು ಅನ್ನುವಂಥ ವಿಧೇ ಮಂಡನೆಯನ್ನು ಮಾಡಿ ತಿದ್ದುಪಡಿ ಮಾಡಿಬಿಡ್ತಾರೆ. ಮತ್ತೆ ಸೋನೋವಾಲ್ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ನೋಡಿ, ಹಿಂದೆ ನೀವು ರದ್ದು ಮಾಡಿದ್ರಿ, ಸುಪ್ರೀಂ ಕೋರ್ಟನ್ನೇ ಗಾಳಿಗೆ ತೂರಿ ಇವ್ರು ಮತ್ತೆ ಈ ರೀತಿ ಮಾಡ್ತಾ ಇದ್ದಾರೆ, ಇದು ರಾಜಕೀಯ ಉದ್ದೇಶವೇ ವಿನ ಬೇರೆ ಏನೂ ಇಲ್ಲ ಅಂತ. ಆವಾಗ ಸುಪ್ರೀಂ ಕೋರ್ಟ್ ಮತ್ತೆ ಅದನ್ನು ವಜಾ ಮಾಡಿ nineteen forty six foreign national act ಅಂತ ಹಳೆಯ ಕಾಯ್ದೆ ಏನಿದು ಅದೇ ಮತ್ತೆ ಈಗ ಅನುಷ್ಠಾನದಲ್ಲಿದೆ. ಪ್ರಶ್ನೆ ಏನು ಅಂದರೆ, ಈಗಾಗಲೇ ಈ ದಾಖಲಾತಿಗಳನ್ನ ಇಟ್ಕೊಂಡಿದ್ದಾರಲ್ಲ, ಸ್ಕ್ರೂಟಿನಿ ಕಾರ್ಯ ಇನ್ನೂ ಶುರುವಾಗಿಲ್ಲ. ಈ ಬರುವ ಶನಿವಾರದವರೆಗೂ ಇವರು ಅಪ್ಲಿಕೇಶನ್ ಕೊಡ್ತಾನೆ ಇರ್ತಾರೆ. ಅದಾದಮೇಲೆ ಸ್ಕ್ರೂಟಿನಿ ಶುರುವಾಗುತ್ತೆ. ಸ್ಕ್ರೂಟಿನಿ ಶುರುವಾಗೋದಕ್ಕಿಂತ ಮುಂಚೆಯೇ ಇನ್ನೂ ಫಾರ್ಮ್ ತುಂಬುವ ಹಂತದಲ್ಲಿಯೇ ಇವರೆಲ್ಲ ಅರ್ಜಿ ನಮೂನೆಗಳನ್ನು ಇಟ್ಕೊಂಡು ಓಡಿ ಹೋಗಿದ್ದಾರೆ, ಎಲ್ಲರೂ ವಲಸೆ ಹೋಗ್ತಾ ಇದ್ದಾರೆ. ಇದು ಮಮತಾ ಬೇಗಂ ಅವ್ರಿಗೆ ಭಾಳ ದೊಡ್ಡ ಮಟ್ಟದ ಟೆನ್ಷನ್ನನ್ನು ಉಂಟು ಮಾಡ್ತಾ ಇದೆ, ಒತ್ತಡವನ್ನು ಉಂಟು ಮಾಡ್ತಾ ಇದೆ. ಈ ಮಧ್ಯೆ ಅಲ್ಲಿ ರಾಜ್ಯಪಾಲರು ಒಂದು ಮಜಾ ಮಾಡಿದರು. ಏನು ಮಾಡಿದರು ಅಂದರೆ, ಆನಂದ್ ಬೋಸ್ ಅಂತೇಳಿ ಅಲ್ಲಿ ರಾಜ್ಯಪಾಲರು, ಇವ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಸುದ್ದಿ ನಡೀತಾ ಇರ್ತದೆ. ಏನಂದರೆ, ಒಳಗಡೆ ಇರುವಂಥ ಪೊಲೀಸ್ ಅಧಿಕಾರಿಗಳೇ ನನ್ನ ಬ ಮೇಲೆ ಬೇಹುಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಆದ್ದರಿಂದ ಈ ಪೊಲೀಸರೇ ನನ್ನ ಬಿಲ್ಡಿಂಗ್ ಒಳಗಡೆ ಇರಬಾರ್ದು, ಒಳಭಾಗದಲ್ಲಿ ಇರಬಾರ್ದು, ಹೊರಗೆ ಮಾತ್ರ ಕಾಯಿಲೆ ಅಂತ ರಾಷ್ಟ್ರಪತಿಗೆ ಪತ್ರ ಕೊಟ್ಟಿದ್ರು. ಮಮತಾ ಬೇಗಮ್ಮು ಆನಂದ್ ಬೋಸ್ ಮೇಲೆ ಕಣ್ಣಿಟ್ಟಿದ್ದಾರೆ, ಬೇಹುಗಾರಿಕೆ ಮಾಡಿಸ್ತಾ ಇದ್ದಾರೆ, ಆದ್ದರಿಂದ ನನಗೆ ಒಳಗಡೆ ಈ ಈ ಪಶ್ಚಿಮ ಬಂಗಾಳದ ಪೊಲೀಸರು, ಇವರ ಅಂಗರಕ್ಷಕರು ಇವ್ರು ಯಾರು ನನಗೆ ಬೇಡ, ಇವ್ರೇನೇ ಇದ್ರು ಹೊರಗಡೆ ಇಡ್ರಿ, ಒಳಗಡೆ ನನ್ನ ಪಾಡಿಗೆ ನಂಗೆ ಇರ್ಲಿಕ್ಕೆ ಬಿಡ್ರಿ ಅಂತ ಈತ ಒಂದು ಮೊರೆ ಹೋಗಿದ್ರು. ಆ ರೀತಿಯದಾದಂಥ ಒತ್ತಡವನ್ನು ಈಕೆ ಹೇರ್ತಾರೆ ಮಮತಾ ಬೇಗಂ ಅವರು. ಈತ ಮೊನ್ನೆ ಯಾರು ಮಾಲ್ಡಾ ಎಲ್ಲ ಕಡೆಯಿಂದ ಹೋಗ್ತಾ, ಮುರ್ಷಿದಾಬಾದು, ಚೌಬೀಸ್ ಪರಗಣದಿಂದ ವಲಸೆ ಹೋಗ್ತಾ ಇದಾರಲ್ಲ ಅಕ್ರಮ ಬಾಂಗ್ಲಾದೇಶಿಗಳು, ಅವ್ರು ನೋಡಲಿಕ್ಕೆ ಗಡಿಗೆ ಹೋಗಿದ್ರು ಆನಂದ್ ಬೋಸ್. ಅಲ್ಲಿ ಹೋಗಿ ಯಾವ ರೀತಿ ಇವರು ದಂಡ ದಂಡಾಗಿ ಹೋಗ್ತಾ ಇದ್ದಾರೆ ನೋಡ್ಲಿಕ್ಕೆ ಹೋಗಿದ್ದಾರೆ. ಮಜಾ ಹೆಂಗಿದೆ ನೋಡಿ. ಆಮೇಲೆ ಅಲ್ಲಿ ಬಿ ಎಸ್ ಎಫ್ ಮುಖ್ಯಸ್ಥರ ಜೊತೆ ಮಾತುಕತೆಯನ್ನು ನಡೆಸ್ತಾರೆ, ಹೇಗೆ ಏನು ವ್ಯವಸ್ಥೆ ಮಾಡಿ ಅವ್ರನ್ನ ಕಳಿಸ್ತಾ ಇದ್ರಿ ಅಂತೆಲ್ಲ ಒಂದು ಮಾ ಸಭೆಯನ್ನು ಮಾಡ್ತಾರೆ. ಆ ಸಭೆಯ ಬಗ್ಗೆ ಮಾಹಿತಿ ಬರಲ್ಲ, ಯಾಕಂದ್ರೆ ಕ್ಲೋಸ್ ಡೋರ್ ಮೀಟಿಂಗ್ ಆಗಿರೋದ್ರಿಂದ.
ಈ ವಿದ್ಯಮಾನವನ್ನು ತಿಳ್ಕೊತಾರೆ. ಮತ್ತೆ ಬರ್ತೀನಿ ಅಂತ ಬೇರೆ ಹೇಳಿ ಬಂದಿದ್ದಾರೆ. ಈಗ ಪಶ್ಚಿಮ ಬಂಗಾಳದಲ್ಲಿ ಏನಾಗತ್ತೆ ಅಂದರೆ, ಯಾವ ಬಿಹಾರದಲ್ಲಿ ಈ ಸಂಪೂರ್ಣವಾಗಿ ನಕಲಿ ಓಟುದಾರರು ಏನಿದ್ರು ಅವರೆಲ್ಲ ಹೋಗಿದ್ದರಿಂದ ಸ್ಪಷ್ಟವಾದ ಪಾರದರ್ಶಕವಾದ ಚುನಾವಣೆ ನಡೀತು. ಅಂಥದೇ ಚುನಾವಣೆ ಪಶ್ಚಿಮ ಬಂಗಾಳದಲ್ಲಿ ನಡೆಯುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದ್ದಾವೆ. ಹಾಗೇನಾದರೂ ಆದರೆ ಮಮತಾ ಬೇಗಂ ಅವ್ರಿಗೆ ಭಾಳ ದೊಡ್ಡ ಮಟ್ಟದ ಫಜೀತಿ ಅಂತೂ ಕಾಡತ್ತೆ, ಅಷ್ಟು ನಾನು ಖಚಿತವಾಗಿ ಹೇಳಬಲ್ಲೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.